Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವೇದ ಮನೆಗೆ ವಿಕ್ರಮ್ ಬಂದಿರ್ತಾನೆ. ಅವ್ನ್ ಗಾಯ ಎಲ್ಲ ನೋಡಿ ವೇದ ಕಣ್ಣೀರಾಗ್ತಾ ವಿಕ್ರಮ್ ಗಾಯಕ್ಕೆ ಔಷಧಿ ಹಚ್ಚಿ ನನ್ನನ್ನ ಕ್ಷಮಿಸ್ಬಿಡು ಅಂತ ಕೇಳ್ತಾಳೆ. ಅಷ್ಟ್ರಲ್ಲಿ ದೇವಕಿ ಅವರಿಬ್ರು ಜೊತೆಲಿರೋದ್ನ ನೋಡಿ ಫೋಟೋ ವಿಡಿಯೋ ಎಲ್ಲ ತಗೊಂಡಿರ್ತಾಳೆ. ಹೋಗಿ ಜಯಣ್ಣ ಮತ್ತೆ ಉಮಾ ಇಬ್ರಿಗೂ ವೇದಕ್ಕೆ ಹುಷಾರಿಲ್ಲ, ಡಾಕ್ಟರ್ ಪೇಟೆಗೆ ತಗೊಂಡು ರೂಮ್ ಒಳಗಡೆ ಓಡೋದ್ಲು ಅಂತ ಹೇಳ್ತಾಳೆ. ಅದನ್ನ ಕೇಳಿದ್ದೆ ಉಮಾ ಮತ್ತೆ ಜಯಣ್ಣ ಇಬ್ರು ಗಾಬರಿಯಾಗಿ ರೂಮ್ ಹತ್ರ ಓಡ್ ಬಂದು ಬಾಗಿಲು ತೆಗಿ ಅಂತ ಕೇಳ್ತಾ ಇರ್ತಾಳೆ. ವೇದ ವಿಕ್ರಮ್ನ ನೋಡಿ ನಮ್ಮನ್ನ ಈ ತರ ನೋಡಿದ್ರೆ ಅವ್ರೆಲ್ರೂ ತಪ್ಪು ತಿಳ್ಕೊಂತಾರೆ, ದಯವಿಟ್ಟು ಇಲ್ಲಿಂದ ಹೊರಟೋಗು ಅಂತ ಎಷ್ಟೇ ಬೇಡ್ಕೊಂಡ್ರು ವಿಕ್ರಮು ತಪ್ಪು ತಿಳ್ಕೊಳ್ಳಿ ಅಂತಾನೆ ನಾನು ಹಿಂಗ್ ಮಾಡ್ತಾ ಇರೋದು, ಎಲ್ಲಾರು ತಪ್ಪು ತಿಳ್ಕೋಬೇಕು, ಅವಾಗ್ಲೇನೆ ನಾನ್ ಅನ್ಭವಿಸಿರೋದು ನೀವು ಕೂಡ ಅನ್ಭವಿಸಕ್ಕಾಗೋದು ಅಂತೇಳಿ ಅಲ್ಲೇನೆ ಇರ್ತಾರೆ. ಎಂತ ಸ್ಯಾಡಿಸ್ಟ್ ನೀನು, ನೀನ್ ಈ ತರ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅಂತ ವೇದ ಹೇಳ್ತಾಳೆ. ನೋಡು, ಹೋಗಿ ಡೋರ್ ಓಪನ್ ಮಾಡು, ಜಾಸ್ತಿ ಮಾತ್ ಬೇಡ ನನ್ನ ಹತ್ರ ಅಂತ ವಿಕ್ರಮ್ ಹೇಳ್ತಾನೆ. ವೇದ ಕಣ್ಣೀರಾಗ್ತಾ ಹೋಗಿ ಡೋರ್ ಓಪನ್ ಮಾಡ್ತಾಳೆ. ವೇದ ಬಾಗ್ಲು ತೆಗ್ದಿದ್ದೆ, ಎಂತ ಮಗ್ಳೇ ಫಸ್ಟ್ ಏಡ್ ಬಾಕ್ಸ್ ತಗೊಂಡು ಒಳಗಡೆ ಹೋದಂತೆ, ಏನಾಯ್ತು ನಿಂಗೆ ಅಂತ ಉಮಾ ಕೇಳ್ತಾರೆ. ಅದು ಅಮ್ಮ ಯಾಕೋ ತುಂಬಾ ಹೊಟ್ಟೆ ನೋವು, ಅದಕ್ಕೆ ಮಾತ್ರೆ ಅಂತ ವೇದ ಹೇಳ್ತಿರ್ತಾಳೆ. ಹೊಟ್ಟೆ ನೋವಾ, ನಂಗೇನೋ ಹಂಗ ಅನಿಸ್ತಾ ಇಲ್ಲ, ಒಂದ್ ನಿಮಿಷ ನೀನ್ ಇಲ್ಲೇ ಇರು ಅಂತ ಹೇಳಿ ದೇವಕಿ ಒಳಗಡೆ ಹೋಗಿ ಎಲ್ಲಾ ಕಡೆ ಹುಡುಕ್ತಾ ಇರ್ತಾರೆ. ಆದ್ರೆ ವಿಕ್ರಮ್ ಅಲ್ಲಿಂದ ಹೋಗ್ಬಿಟ್ಟಿರ್ತಾನೆ. ಅಲ್ವಾ, ಎಲ್ಲಿ ಹೋದ ಇವನು, ಇಲ್ಲೇ ಇದ್ನಲ್ಲ, ಅಕಸ್ಮಾತ್ ಎಂತಾದ್ರೂ ಇಲ್ಲಿದ್ರೆ ಅಂತೇಳಿ ಮಂಚದ ಕೆಳಗಡೆ ಎಲ್ಲ ಹುಡುಕ್ತಾ ಇರ್ತಾಳೆ. ಎಲ್ಲೂ ಇರಲ್ಲ ವಿಕ್ರಮ್. ವೇದ ವಿಕ್ರಮ್ ಸಿಗಾಕೊಂತಾನಂತೇಳಿ ತುಂಬಾನೇ ಭಯ ಪಟ್ಕೊಂಡ್ ನಿಂತಿರ್ತಾಳೆ. ದೇವಕಿ ಅಲ್ಲೇ ಹುಡುಕ್ತಾ ಇದೀಯ ನೀನು ಅಂತ ಜಯಣ್ಣ ಕೇಳ್ತಾರೆ. ಎಂತ ಇಲ್ಲ, ಒಂದು ಬೆಕ್ಕದು ಮರಿ ಬಂದಿದೆ, ಅದು ಮಿಯೋ ಮಿಯೋ ಅಂತ ಹೇಳ್ತಾ ಇದೆ, ಅದನ್ನ ಹುಡ್ಕೋದ್ ನಾನು ಅಂತ ದೇವಕಿ ಹೇಳ್ತಾರೆ. ಅಲ್ಲ ದೇವಕಿ, ನಾವಿಷ್ಟು ಜನ ಇಲ್ಲಿದೀವಿ, ಇಲ್ಲೇ ಅಂತ ಬೆಕ್ ಬರೋದು, ನಡಿ ಹೋಗುವ, ವೇದ ನೀನ್ ನಡಿ ಆಸ್ಪತ್ರೆಗೆ ಹೋಗುವ ಅಂತ ಜಯಣ್ಣ ಹೇಳ್ತಾರೆ. ಪಪ್ಪ ಇಷ್ಟಕ್ಕೆಲ್ಲ ಏನಕ್ಕೆ ಹಾಸ್ಪಿಟ್ಲು, ನಾನ್ ಮಾತ್ರ ತಗೊಂಡಿದ್ದೀನಲ್ಲ, ನೀವೆಲ್ಲ ನಡೀರಿ ಫಂಕ್ಷನ್ ಕಂಟಿನ್ಯೂ ಮಾಡೋಣ, ಏನು ಇಲ್ಲ ನನ್ಗೆ ವಾಸಿ ಆಗಿದೆ ನಡೀರಿ ಅಂತೇಳಿ ಎಲ್ರು ವೇದ ಫಂಕ್ಷನ್ ಹತ್ರ ಕರ್ಕೊಂಡ್ ಹೋಗ್ತಾಳೆ. ಛೇ, ಎಲ್ಲಿ ಹೋದ ಅಂತ ದೇವಕಿ ಜೊತೆ ಹೈಡ್ ಅಂಡ್ ಸಿಕ್ ಆಟ ಆಡ್ತಾ ಇದ್ದೀರಾ, ಮಾಡಿ ಮಾಡಿ ನೋಡಿ, ನಿಮ್ಮ ಬೇಳೆ ಈಗ ಆಲ್ರೆಡಿ ನನ್ನ ಕುಕ್ಕರ್ ನಲ್ಲಿ ಬೇಯ್ತಾ ಇದೆ, ಸ್ವಲ್ಪ ಹೊತ್ತು ವಿಸಿಲ್ ಹೊಡೆಯುತ್ತೆ, ಆಗ ಎಲ್ಲ ಬಂಡವಾಳ ಹೊರಗಡೆ ಬರ್ತದೆ ಅಂತ ದೇವಕಿ ಹೇಳ್ತಿರ್ತಾರೆ. ಅದನ್ನೆಲ್ಲ ವೇದ ಕೇಳಿಸ್ಕೊಂಡು, ಅಂದ್ರೆ ಚಿಕ್ಕಮ್ಮ ಎಲ್ಲ ನೋಡಿದಾರ, ಎಲ್ಲ ಅವ್ರಿಗೆ ಗೊತ್ತಾಗಿದೆ ಅಂತ ಭಯ ಪಟ್ಕೊಂಡು ನಿಂತಿರ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ವಿಕ್ರಮ್ ಮಲಗಿರ್ತಾನೆ. ವೇದ ಮನೇಲಿ ಆಗಿದ್ದೆಲ್ಲ ಸಡನ್ ಆಗಿ ನೆನಪಾಗಿ ವಿಕ್ರಮ್ ಬೆಚ್ಚಿ ಎದ್ದೇಳ್ತಾನೆ. ವೇದ ವಿಕ್ರಮ್ಗೆ ಔಷಧಿ ಹಚ್ಚಿದ್ದು, ಕಾಳಜಿ ಮಾಡಿದ್ದು ಎಲ್ಲಾನು ನೆನ್ಪ್ ಮಾಡ್ಕೊಂಡು ಕಣ್ಣೀರ್ ಹಾಕ್ತಾ ಇರ್ತಾನೆ. ಈ ಕಡೆ ವೇದ ಕೂಡ ವಿಕ್ರಮ್ನ ನೆನ್ಪ್ ಮಾಡ್ಕೊಂಡು, ಅವ್ನ ಪರಿಸ್ಥಿತಿಗೆ ನಾನೇ ಕಾರಣ ಆಗ್ಬಿಟ್ಟೆ, ನನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು, ಅವನನ್ನ ಅರ್ಥ ಮಾಡ್ಕೊಳಕ್ ಆಗ್ಲಿಲ್ಲ ನನ್ ಕೈಲಿ ಅಂತ ಹೇಳಿ ವೇದ ಕೂಡ ಕಣ್ಣೀರ್ ಹಾಕ್ತಾ ಇರ್ತಾಳೆ. ವೇದ ಕೂಡ ವಿಕ್ರಮ್ ಮೇಲೆ ಲವ್ ಆಗಿರುತ್ತೆ. ವಿಕ್ರಮ್ ಹತ್ರ ಕ್ಷಮೆ ಕೇಳಿ ವಿಕ್ರಮ್ ಪ್ರೀತಿನ ವೇದ ಒಪ್ಕೊಂತಾಳ ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ನೋಡ್ಬೇಕು. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.